ನೀವೇನ ಕೇಳಿದ್ರಿ ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾಯ್ತಲ್ಲ ರೀ ಮೀಡ್ಯಾದ ಏನು ಬರ್ರಿ ಅನ್ನ ಸಾಬ್ ಗೊಲ್ಲೆ ಆಗ್ತಾರ ಸುಭಾಷ್ ಡೋಳೇಶ್ವರ್ ಆಗ್ತಾರ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದಿತ್ರಿ ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳ್ಲಿಲ್ಲ ಅಂದ್ರೆ ಐದು ಮಂದಿ ಹಿರಿಯಾರಿಗೆ ಮಾಡಿದ್ವಿ ಉಸ್ತುವಾರಿ ಸಚಿವರೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿ ಮಾನ್ಯ ಪ್ರಭಾಕರ್ ಕೋರೇ ಅವ್ರಿ ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ರಮೇಶ್ ಕತ್ತಿ ಲಕ್ಷ್ಮಣ್ ಸೌದಿ ಅವ್ರನ್ನೆಲ್ಲ ಐದು ಮಂದಿ ಹಿರಿಯರ ಅಭಿಪ್ರಾಯ ತಂದು ಮಾಡ್ಕೊಂಡಿದ್ರಿ ಅದಕ್ಕೆಲ್ಲರೂ ಹಿರಿಯರ ಅಭಿಪ್ರಾಯ ತಗೊಂಡ್ರೆ ಆ ಪ್ರಕಾರ ನಿರ್ಣಯ ತಗೊಂಡ್ತೀರಿ ಅದಕ್ಕೆ ಅಂದ್ರೆ ಒಂದೇ ನೋಡ್ರಿಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗ್ರಿ ಕೆಲವೊಂದು ಬಿ ಜೆ ಪಿ ಅವ್ರಿಗೆ ಗೆದ್ ಕೆಲವೊಂದು ಕಾಂಗ್ರೆಸ್ ಅವ್ರಿಗೆ ಎದ್ ಬರ್ತಾರೋ ಕೆಲವೊಂದು ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ದು ಬರ್ತಾರೆ ಹಿಂಗೆಲ್ಲಾರ ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಿ ಅಪ್ಪ ಸಾಬ್ ಅಂದ್ರೆ ಅಂದರೆ ಕಾಂಗ್ರೆಸ್ಸಿಂದ ಅವರು ಈ ಕಾಂಗ್ರೆಸ್ಸಿಂದ ಒಬ್ರು ಅಧ್ಯಕ್ಷ ಆದ್ರಿಗ್ರೆ ಭಾಳ ದಿವ್ಸ ನಂತರ ಅದಕ್ಕೆ ಮುಂದೆ ಅದೇ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರೆ ಎಲ್ಲ ಸರ್ಕಾರಗಳು ತಗೋಬೇಕಾಗ್ತೈತಿ ಆ ಉದ್ದೇಶ ಇರ್ಬೋದು ಎಲ್ಲ ಹಿರಿಯರು ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷಾಗಿ ಬ್ಯಾಂಕ್ ನಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರೋದ್ರಿಂದ ಆ ದೃಷ್ಟಿಯಿಂದ ಒಳ್ಳೇದಾಗ್ಬೋದು ಮಾಡಿರ್ಬೋದು ನನಗೆ ಅನ್ನಿಸ್ತದೆ ರಾಜೀನಾಮಪಾಧ್ಯಕ್ಷ ಸ್ಥಾನಕ್ಕೆ ಅವ್ರ ಕೊಟ್ಟಿಲ್ಲ ಈಗ ನಾ ಏನಿಲ್ಲ ರೀ ಅಣ್ಣಾಸಾಬ್ ಜೊಳ್ಳೆ ಅವ್ರಿಗೆ ಆಗ್ಬೇಕಂತ ಆಸೆ ಇತ್ತು ಸುಭಾಷ್ ಡೌಡೇಶ್ವರ್ ಇತ್ತು ಅಂಕಲಿಗರು ಎಲ್ಲರಿಗೂ ಇರ್ತಾರೆ ಮದ್ಯ ದೊಡ್ಡಗೋರ್ಗ್ರಿ ಸುಭಾಷ್ ಢೌಡೇಶ್ವರ ರಾಜೀನಾಮೆ ಕೊಟ್ಟಿಲ್ಲ ಅಕಸ್ಮಾತ್ ಅವ್ರ ಅಧ್ಯಕ್ಷನಾಗ ಇವತ್ತು ಬೆಳಿಗ್ಗೆ ಕೊಡ್ಬೋದಾಯ್ತು ಅವ್ರ ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದ್ರಿ ಸಹಮತಿ ದೇವ್ರ ಅನೋಗ್ರೆ ದೇವರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತಿತ್ತು ಎಲ್ಲಾರು ಕೂಡಿದ್ರ ಆ ದೃಷ್ಟಿಯಿಂದ ರಮೇಶ್ ಕತ್ತಿ ಅವರು ಫೋನ್ ಅವ್ರ ಅಭಿಪ್ರಾಯ ಹೇಳಿದ್ರು ಅವ್ರು ನಿನ್ ನಾನೇ ಮಾತಾಡಿದ್ರೆ ಲಕ್ಷ್ಮಣ್ ಸೌದಿ ಅವ್ರು ನೀನ್ ಇಲ್ಲೇ ಬಂದ್ರೆ ಎಲ್ಲ ಬೋರ್ಡ್ ಅಭಿಡ್ರೆ ಕೊಟ್ಟಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದ್ದಾರೆ ಎಲ್ಲಾರದು ಅಭಿಪ್ರಾಯ ತಗೊಂಡಾನೆ ಲಾಸ್ಟ್ ಏನ್ ಹೇಳಿದ್ರು ಅಂದ್ರೆ ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡುಗಡೆ ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟರೆ ಎಲ್ಲರದ್ದು ಒಪ್ಪಿಗೆ ಐತಿ ನಮಗೆ ಮುಂದಿನ ದಿನ ಬಂದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು ನೀವೇ ಎಲ್ಲ ನೋಡ್ತೀರಿ ಯಾಕಂದರೆ ಪೇಪರ್ಗೆಲ್ಲ ಆರ್ಟಿಕಲ್ ಬರ್ತಾವೆ ಅದಕ್ಕೆ ನಾವು ಯಾಕಂದರೆ ಒಂಬತ್ತು ತಿಂಗಳ ಅವಧಿ ಐತಿ ಚಲೋ ಹಂಗ್ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತಾಯಿದ್ದಾರೆ ಮುಂದಿನ ಇದು ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು ಆ ದೃಷ್ಟಿಯಿಂದ ಕೆಲಸ ಮಾಡಿ ಎಲ್ಲರೂ ಕೂಡ ಮಾಡಿದ್ದಾರೆ ರೀ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ ರಮೇಶ್ ಅವ್ರು ನಾವೆಲ್ಲ ಕೂಡಿ ಸಮಾಜದಲ್ಲಿ ಇವತ್ತು ನೋಡಿರಿ ಒಂದೇ ಸೀಟಿಗೆ ಅನ್ನಪೋಸ್ ಮಾಡತ್ತ ಒಂದು ಆಮೇಲೆ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ ಎಷ್ಟು ಪರಿಣಾಮ ಆಗ್ತೈತಿ ಡಿಪಾಸಿಟ್ ಮ್ಯಾಗ ರೈತರ ಮ್ಯಾಗ ಅದಕ್ಕೆ ಹಂಗೆ ಆಗೋದು ಬೇಡ ಏನೇ ಡಿಸಿಷನ್ ಆದರೂ ಆ ವಿರೋಧ ಅದು ಅದಕ್ಕೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಹಕಾರ ಕೊಟ್ಟಾರೆ ರಮೇಶ್ ಜಾರಕಿಹೊಳಿ ಕೊಟ್ಟರು ಕೋರೆಯವರು ಪ್ರಭಾಕರ್ ಕೋರೆಯವರು ಸಹಕಾರ ಕೊಟ್ಟರು ರಮೇಶ್ ಕತ್ತಿ ಅವರು ಲಕ್ಷ್ಮಣ್ ಸರ್ ಎಲ್ಲರೂ ಸರ್ಕಾರದಿಂದ ಆಯ್ಕೆ ಮಾಡಿದ್ವಿ ಬ್ಯಾಂಕ್ ಹಿತದೃಷ್ಟಿಂದ ಮುಂದಿನ ದಿನಮಂದದಲ್ಲಿ ನಾವು ಹೀಗ ಮೀಡಿಯಾ ಜೊತೆ ಮಾತಾಡಿದ ಮುಂದಿನ ಮಾರ್ಚ್ ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ ಏನು ತೊಂದರೆ ಆಗೋದು ನಡೆಸಬೇಕಾದ್ರೆ ಒಳ್ಳೆಯ ಉದ್ದೇಶದಿಂದ ಮಾಡೈತೀರಿ ಅಲ್ಲ ಬೈ ಎಲೆಕ್ಷನ್ದಲ್ಲಿ ನೋಡಲ್ಲ ಆಲ್ಮೋ ಆಲ್ಮೋಸ್ಟ್ ನಮ್ದ್ರೆ ಇದ್ರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರ್ ಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಇದೆ ರೀ ಶಿಗ್ಗಾಂವದಾಗ ಬೊಮ್ಮೆಯವ್ರ ಮಗ ಅವ್ರಿಗೆಲ್ಲಕ್ಕೆ ಅವಕಾಶ ಇದೆ ಸೊಂಡೂರು ಮಾತ್ರ ಫೈಟ್ ರೀ ಫಿಫ್ಟಿ ಫಿಫ್ಟಿ ಏನಾಗ್ತೈತಿ ಗೊತ್ತಿಲ್ಲ ರೀ ಅಲ್ಲಲ್ಲ ವಿರೋಧ ಆಯ್ಕೆ ಆದ್ರೆ ಚಲೋ ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಆತಂದ್ರೆ ಎರಡು ಗುಂಪು ಆಗ್ತಾವ್ರೆ ದ್ವೇಷ ಬೆಳೀತೈತೆ ಪೊಲಿಟಿಕಲಿ ಸಂಸ್ಥೆ ಮ್ಯಾಗ ಎಫೆಕ್ಟ್ ಆಗ್ತೈತಿ ಎಲ್ಲರಿಗೂ ನಾವು ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತನು ಸಿಕ್ಕಾಗ ಅನ್ನ ಅಪೋಸ್ ಮಾಡಿದ್ರೆ ಸಂಸ್ಥೆಗೆ ಒಳ್ಳೇದಾಗ್ತೈತೆ ರೀ ಥ್ಯಾಂಕ್ ಯು ರೀ